ನಾವು ಇಂದು ಹೇಳುತ್ತಿರುವುದು ಒಬ್ಬ ಕ್ರೂರ ವ್ಯಕ್ತಿಯ ಕ್ರೌರ್ಯದ ಸಂಕೇತ ಹಾಗೂ ಅವನ ಕ್ರೌರ್ಯಕ್ಕೆ ಬಲಿಯಾಗಿ ಶವವಾಗಿ ಮಲಗಿರುವ 63 ಮುಗ್ಧ ಹೆಣ್ಣು ಮಕ್ಕಳ ಸಮಾಧಿಗಳ ಭಯಾನಕ ಕತೆ. ಅಂತಹ ಸ್ಥಳ ಯಾವುದೆಂದರೆ ಇಂದಿನ ವಿಜಯಪುರದ ಹೊರವಲಯದಲ್ಲಿರೋ ಸಾತ್ ಖಬರ್, ಅಂದರೆ 60 ಸಮಾಧಿಗಳು. 17ನೇ ಶತಮಾನದ ಆದಿಲ್ ಶಾಹನ ಸಾಮ್ರಾಜ್ಯದ ಸೇನಾಪತಿ ಅಫ್ಜಲ್ ಖಾನ್. ಈತನಿಗೆ 63 ಹೆಂಡತಿಯರು. ಈತ ಒಮ್ಮೆ ಯುದ್ಧಕ್ಕೆ ಹೋಗುವ ಮುನ್ನ ಒಂದು ಜ್ಯೋತಿಷ್ಯ ಕೇಳ್ತಾನೆ. ಅದೇನಂದ್ರೆ, ಈ ಯುದ್ಧದಲ್ಲಿ ನೀನು ಸಾಯ್ತೀಯಾ ಅನ್ನೋದು. ಇದರಿಂದ ಕಳವಳಗೊಂಡು ಭಯಭೀತನಾಗಿದ್ದ ಅಫ್ಜಲ್ ತಾನೇನಾದರೂ ಸತ್ತರೆ ತನ್ನ 63 ಹೆಂಡತಿಯರು ಬೇರೆ ಮದುವೆ ಆಗಿ ಬಿಡ್ತಾರೆ ಎಂದು ಯೋಚಿಸಿ ತನ್ನ 63 ಹೆಂಡತಿಯರನ್ನು ಕ್ರೂರವಾಗಿ ಕೊಂದು ವಿಜಯಪುರದ ಹೊರವಲಯದಲ್ಲಿ ಹೂತಿಸಿಬಿಡ್ತಾನೆ. ಇಂದು ಆ ಸ್ಥಳ ಪುರಾತತ್ವ ಇಲಾಖೆಯ ಸಂರಕ್ಷಣೆಯಲ್ಲಿರುವ ಜಾಗ. ಆದರೆ ಅಲ್ಲಿರುವ ಸ್ಥಳೀಯರಿಗೆ ಅದು ಒಂದು ಶಾಪಿತ ಸ್ಥಳ. ಇವರು ಹೇಳುವ ಪ್ರಕಾರ ರಾತ್ರಿ ವೇಳೆ ಗಾಳಿ ಇಲ್ಲಿ ಅಸಹಜವಾಗಿ ಬೀಸುತ್ತಂತೆ ಹಾಗೂ ಹೆಣ್ಣು ಮಕ್ಕಳು ಅಳುವ ಶಬ್ದ ಇಲ್ಲಿ ಸರ್ವೇ ಸಾಮಾನ್ಯವಂತೆ. ಮತ್ತು ಸಮಾಧಿಗಳ ಮಧ್ಯೆ ಆತ್ಮಗಳ ಓಡಾಟ, ಇಲ್ಲಿಗೆ ಹೋದವರನ್ನ ಹಿಂದಿನಿಂದ ಕರೆಯೋದು, ಕೂಗೋದು ಕೂಡ ಇಲ್ಲಿ ಆತ್ಮಗಳು ಮಾಡುತ್ತವಂತೆ. ಇಲ್ಲಿ ಇದುವರೆಗೂ ಎಷ್ಟು ಸಮಾಧಿಗಳು ಇದೆ ಎಂದು ಯಾರಿಂದಲೂ ಎಣಿಸಲು ಆಗಿಲ್ಲವಂತೆ. ಒಮ್ಮೆ 59 ಅಂದ್ರೆ ಒಮ್ಮೆ 61 ಅಂತಾರಂತೆ. ಈ ಕತೆ ಎಷ್ಟು ಸತ್ಯವೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಆದರೆ ಸ್ಥಳೀಯರ ಪಾಲಿಗೆ ಈ ಸ್ಥಳ ಇನ್ನೂ ಕೂಡ ಒಂದು ಶಾಪಿತ ಭೂಮಿ.